नास्ति तेषां मङ्गलं येषां हृदिस्थो भगवान् मङ्गलयतनं हरिः। विनायकं गुरुं भानुं ब्रह्म विष्णु महेश्वरान् सरस्वतीं च प्रणम्यादौ सर्वकार्यार्थसिद्धये। तदेव लग्नं सुदिनं तदेव ताराबलं चन्द्रबलं तदेव विद्याबलं दैवबलं तदेव लक्ष्मीपतें स्मरामि। क्षेत्रे वर्तमाने व्यावहारिकचान्द्रमानेन अस्य प्रभातिषष्टिसंवत्सराणां मध्ये शोभननाम संवत्सरे दक्षिणायने शरदृतौ आश्विनमासे शुक्लपक्षे सप्तमी तिथौ आद्यवासरे शनिवासरयुक्तायां शुभनक्षत्रे शुभयोग शुभकर्ण एवं गणविशेषण विशिष्टायां शुभतिथौ मम उपात समस्त दुरितक्षय द्वारा श्री परमेश्वर प्रीत्यर्थं आरिद्र नक्षत्रे मिथुन राशि जातस्य गंगे चैव यमुने चैव गोदावरी सरस्वती नर्मदे सिन्धु कावेरी जलस्मिन् सन्निधिं कुरु। ॐ इमं स्मानो आयु प्रमोषि कलशोदकेन ॐ भूर् पुष्पमालिकां पुष्पं समर्पयामि। धूपमाघ्रापयामि। धूपमाघ्रापयामि। स्वाहा अपान स्वाहा व्यान स्वाहा उदान स्वाहा समान स्वाहा सच्चिदात्मने ब्रह्मणे स्वाहा। मद्यपानीयं समर्पयामि। ॐ प्राण स्वाहा। नामोक्तप पूजा क्रियादिषु न्यूनं संपूर्णतामानि सद्यो वन्दतमच्युतं ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ ಪೂಜಿತಮಯ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಮಯಾ ಕೃತೇನ ಶ್ರೀ ಸೀತಾರಾಮಚಂದ್ರ ದೇವತಾ ಸಹಿತ. ಈಗಾಗಲೇ ಬೆಳಗ್ಗಿಂದ ತಾವು ಹೇಳಿದಾಗೆ ಬೆಳಗ್ಗೆ 5 ಗಂಟೆಗೆ ಪೂಜೆ ಆಗ್ತದೆ. ಆಮೇಲೆ ಮಧ್ಯಾಹ್ನ 11 ಗಂಟೆಗೆ, ಮಧ್ಯಾಹ್ನ 11, 12 ಗಂಟೆಗೆ ಪೂಜೆ ಆಗ್ತದೆ. ಆಮೇಲೆ ಸಾಯಂಕಾಲ ಧೂಪಾರತಿ ಅಂತ ಸಾಯಂಕಾಲ 6 ಗಂಟೆಗೆ ಪೂಜೆ ಆಗ್ತದೆ, 6, 7 ಗಂಟೆಗೆ. ಈಗ ರಾತ್ರಿ 10 ಗಂಟೆಗೆ ಮಾಡೋದು ಇದು ಸೇಜಾರತಿ ಅಥವಾ ಶಯನಾರತಿ ಅಂತ. ಅಂದರೆ ಶಯನ ಪೂಜೆ ಅಂದರೆ ದೇವರಿಗೆ ಮಲಗಿಸೋದು. ದೇವರಿಗೆ ನಾವು ಯಾವ ರೀತಿ ಮಲಗೋತೀವಿ ಅದೇ ರೀತಿ ನಾವು ದೇವರಿಗೂ ಸಹಿತ ನಾವು ಮಲಗಿಸ್ಬೇಕಾಗ್ತದೆ. ಮಲಗಿಸಿ ಒಂದು ಸಲ ಅವ್ರು ಶಯನಾರತಿ ಅದೆಲ್ಲ ಪೂಜೆ ಪುನಸ್ಕಾರ ಮಾಡಿಕೊಂಡು ಈ ಗರ್ಭಗುಡಿ ಬಾಗಿಲನ್ನು ನಾವು ಮುಚ್ತೇವೆ. ಗರ್ಭಗುಡಿ ಬಾಗಿಲು ಮುಚ್ಚಿದ ಮೇಲೆ ಬೇರೆ ಯಾರೇ ಭಕ್ತರು ಬಂದರೆ ಅವರಿಗೆ ದರ್ಶನ ಆಗೋದಿಲ್ಲ. ಬೆಳಗ್ಗೆ 5 ಗಂಟೆಯಿಂದ ಮತ್ತು ಗರ್ಭಗುಡಿ ಬಾಗಿಲು ತೆರೆದ ಮೇಲೆ ದೇವರ ದರ್ಶನ ಮಾಡ್ಕೊಂಡು ಮತ್ತು ಪೂಜೆ ಪುನಸ್ಕಾರ ಬೆಳಗ್ಗೆ ಪ್ರಾರಂಭ ಆಗ್ತವೆ. ಸೊ ಒಂದು ಸಲ ಶಯನಾರತಿ ಆದ್ಮೇಲೆ ದೇವರಿಗೆ ಮಲಗಿಸ್ತೇವೆ. ಮಲಗಿಸಿ ಇದು ಮಾಡಿ ಗರ್ಭಗುಡಿ ಬಾಗಿಲು ಮುಚ್ತೇವೆ. ಈ ರೀತಿ ದಿವಸ ನಮ್ಮದು ಈ ದೇವಸ್ಥಾನಗಳ 4 ಪೂಜೆಗಳಾಗ್ತವೆ. ಎಲ್ಲ ಕಡೆ ತ್ರಿಕಾಲ ಪೂಜೆ ಅಂತ ಮಾಡ್ತಾರೆ. ಆದರೆ ನಮ್ಮ ಕಡೆ ನಾಲ್ಕು ಪೂಜೆ ಆಗ್ತವೆ.
ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಮತ್ತು ರಾತ್ರಿ ಈ ರೀತಿ 4 ಪೂಜೆಗಳು ಈ ದೇವಸ್ಥಾನದ ಒಂದು ವಿಶೇಷ.
ದೇವರ ನಿಂಬರಗಿ ಸ್ವಯಂಭೂ ಮೂರ್ತಿ ಬಲಭೀಮ ದೇವರದು ಅಗದಿ ಜಾಗೃತ ಸ್ಥಾನ. ಇಲ್ಲಿ ನಾನು ಸರ್ವಿಸ್ ಮಾಡೋ ಮುಂದೆ ನಾವೇನು ಸಂಕಲ್ಪ ಮಾಡ್ಕೊಂಡಿದ್ದೆವು, ಬಿಹಾರಕ್ಕೆ ಹೋಗಿದ್ದೆವು. ಬಿಹಾರಕ್ಕೆ ಹೋದಲ್ಲಿ ಅಲ್ಲಿ ಆ ಒಂದು ಹನುಮಂತ ದೇವರ ಮೂರ್ತಿನೇ ಇತ್ತು, ಕಲ್ಲಿಂದ ಕಟ್ಟೋದು. ಇದು ಒಯ್ಬೇಕು ಅನ್ನೋದು ನನ್ನ ಸಂಕಲ್ಪ ಇತ್ತು. ಆದ್ರೆ ಮುಂದೇನಾಯಿತು, ಅಲ್ಲಿಂದ ಇಲ್ಲಿಗೆ ತರಬೇಕಾಗಿತ್ತಂದ್ರೆ ಖರ್ಚು ಭಾಳ ಆಗ್ತದೆ. ಅದಕ್ಕೆ ಅದೇ ಗ್ರಾನೈಟ್ ಸೇವೆ ಮಾಡಿರಿ ಅಂದಕ್ಕೂ ಅದಕ್ಕೆ ಆ ಗರ್ಭಗುಡಿ ಒಳಗಿನ ಗ್ರಾನೈಟ್ ಸೇವೆ ಮಾಡಿದೆವು. ಮತ್ತು ಅವ್ರು ನನ್ನ ನೌಕರಿನೂ ಯಶಸ್ವಿಯಾಗಿ ಮಾಡಿಸಿದ್ರು. ಎಲ್ಲ ನನ್ನ ಅಗದಿ ಆರಾಮಿಟ್ಟಾರ. ಮತ್ತು ನಾನು ಅವ್ರಿಗೆ ಯಾವತ್ತೂ ಮರಿಲಾರದೆ ಸೇವೆ ಮಾಡ್ಲಿಕ್ಕೆ ಸದಾ ಸಿದ್ಧಿದ್ದೆವು. ಮತ್ತು ನಮ್ಮಂತೆ ಎಷ್ಟೋ ಜನ ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಮತ್ತು ಅವರು ಜಾಗೃತಿಯಿಂದ ನಡೀತದೆ. ಮತ್ತು ಆ ದೇವರು ಏನದನಲ್ಲ ಸ್ವಯಂಭೂ ಮೂರ್ತಿ ಅದಾನ.
ನಾವು ನೆರೆಯ ಚಡಚಣ ಗ್ರಾಮದವ್ರಿದ್ದೀವಿ. ಇಲ್ಲಿ ದೇವ್ರ ನಿಂಬರ್ಗಿಗೆ ಬರಾಕ್ ಚಾಲು ಮಾಡಿ ನಾವು ಸುಮಾರು 4-5 ವರ್ಷ ಆಯಿತು ಬರಾಕ್ತೀವಿ. ನಾವು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಏನು ಸಿಗಬೇಕಾಗಿತ್ತು, ನಾವು ಅಲ್ಲಿ ಇಲ್ಲಿ ಎಲ್ಲಿ ಹೋದರೆ ಕಂಡ್ಕೊಂಡಿದ್ದಿಲ್ಲ. ಆದರೆ ಇಲ್ಲಿ ಬರಾಕ ಚಾಲು ಮಾಡ್ದಾನ ಹಿಡಿದು ನಮ್ಮ ಜೀವನದಲ್ಲಿ ಎಲ್ಲವೂ ಸುಖಮಯವಾಗಿ ಸರಾಗವಾಗಿ ನಮ್ಮ ಜೀವನ ನಡೆದದ, ನೆಮ್ಮದಿಯಿಂದ ಇದ್ದೀವಿ ನಾವು.
ನನ್ನ ಹೆಸರು ಭೀಮಾಶಂಕರ್ ಮಾರುತಿ ಭಜಂತ್ರಿ ಅಂತ ಹೇಳಿ. ಅನಾದಿ ಕಾಲದಿಂದ ನಮ್ಮ ಅಪ್ಪವರು ಇಲ್ಲಿ ಸೇವೆ ಮಾಡ್ಕೊಂಡು ಬಂದಾರ, ದೇವರ ಸೇವೆ. ಆನಂತರ ಸಹನಾಯ ವಾದಕರಾಗಿದ್ದರು ಅವರು. ಆನಂತರ ಈ ದೇವರು ಜಾಗೃತ ದೇವರು, ಸ್ವಯಂ ಉದ್ಭವ ದೇವರು, ಸ್ವಯಂ ಮೂರ್ತಿ. ಯಾರೂ ಮೂರ್ತಿ ಮಾಡಿ ಇಲ್ಲಿ ಅಂಟಿಸೋದಲ್ಲ, ಏನು ಮಾಡೋದಲ್ಲ. ಆನಂತರ ಇದರ ಇತಿಹಾಸ ಬಹಳ ದೊಡ್ಡದದ. ಆನಂತರ ನಮ್ಮ ಅಪ್ಪವರು ಅನಾದಿ ಕಾಲದಿಂದ ಇಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಸಹನಾಯಿ ವಾದಕರಂತೇಳಿ ಕೆಲಸ ಮಾಡೋದ್ರಿಂದ ಅದರ ಪುಣ್ಯದ ಫಲದಿಂದ ನಾವು ಇವತ್ತಿನ ದಿವಸ ರಾಜ್ಯದಲ್ಲಿ ಇರ್ತಕ್ಕಂಥ ದೇವದುರ್ಗ ಅಂತ ತಾಲೂಕಿನಲ್ಲಿ ಕೃಷಿ ಇಲಾಖೆಯಲ್ಲಿ ನೌಕರಿ ಮಾಡ್ತಾ ಇದ್ದೀವಿ. ಇಂಥ ಎಲ್ಲ ಕೊಟ್ಟಂಥ ನಮ್ಮ ಈ ಬಲಭೀಮ ದೇವರಿಗೆ ನಾವು ನಡ್ಕೊಳಕ್ಕೆ ಏನು ತಪ್ಪಿಲ್ಲ ಅಂತ ಅನ್ನಿಸ್ತದೆ. ಆನಂತರ ಈ ದೇವ್ರ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ಭಾಳ ಕಡಿಮೆ, ಎಷ್ಟು ಹೇಳಿದ್ರು ಕಡಿಮೆನೇ.
ದೇವರ ನಾಡು ದೇವರ ನಿಂಬರಗಿಯಲ್ಲಿ ಹುಟ್ಟಿದಂಥ ಉದ್ಭವ ಮೂರ್ತಿಯಾದ ಶ್ರೀ ಆಂಜನೇಯ, ಶ್ರೀ ಬಲಭೀಮ, ಬಿಳ್ಯಾಣ ಸಿದ್ಧ, ಗುರುಲಿಂಗ ಜಂಗಮ ಮಹಾರಾಜರ ಮಠ, ಕೌದೇಶ್ವರ ಮಹಾರಾಜರ ಮಠ, ಶಿವಯೋಗೇಶ್ವರ ಮಹಾರಾಜರು ಮಠ ಮತ್ತು ಜೈನ ಬಸದಿ, ಇಂಥ ಪವಿತ್ರ ಭೂಮಿಯಲ್ಲಿ ಹುಟ್ಟಿದ ದೇವರ ನಿಂಬರಗಿಯ ಮಹಾಜನತೆಯ ಪಾದ ಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ ಮಾಡಬೇಕಂತ ನನ್ನ ಹೃದಯ ತುಂಬಿ ಮನಸ್ಸು ಹೇಳ್ತಿದೆ. ಎಲ್ಲ ದೇವರ ನಿಂಬರಗಿಯ ಮಹಾಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.